ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸೆಪ್ಟೆಂಬರ್ 22ರಿಂದ ಹಮ್ಮಿಕೊಂಡಿರುವ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿಯವರು ನಗರದ ವಾರ್ಡ್ ನಂಬರ್ 20ರ ಬಸವರಾಜು ಹೆಚ್ಸಿ ಅವರ ಮನೆಯಿಂದ ಚಾಲನೆ ನೀಡಿದರು. ಸದರಿ ಸಮೀಕ್ಷೆ ಜಾತಿ ಸಮೀಕ್ಷೆಯಾಗಿರುವುದಿಲ್ಲ. ಸದರಿ ಸಮೀಕ್ಷೆಯು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತಿಗತಿ ತಿಳಿಯಲು ಸಮೀಕ್ಷೆ ಕೈಗೊಳ್ಳಲಾಗಿದೆ. ಸಮೀಕ್ಷೆದಾರರು ಮನೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ನಿಖರ ಮಾಹಿತಿ ನೀಡಿ ಎಂದರು. ಸಮೀಕ್ಷೆದಾರರು ಮನೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರೊಂದಿಗೆ ಸಹನೆಯಿಂದ ವರ್ತಿಸಿ ಅವರಿಗೆ ಅರ್ಥವಾಗುವ ರೀತಿ ನೀಡಿರುವ ಪ್ರಶ್ನಾವಳಿಗಳ ಪ್ರಶ್ನೆಯನ್ನು ಕೇಳಿ ಉತ್ತರ ಪಡೆಯಿರಿ ಎಂದರು. ಮಂಡ್ಯ ಜಿಲ್ಲೆಯಲ್ಲಿ 5,29,332 ಕುಟುಂಬಗಳಿದ್ದು 4,44,006 ಗಣತಿದಾರರನ್ನು ನೇಮಕ ಮಾಡಲಾಗಿದೆ. ಒಬ್ಬ ಗಣತಿದಾರರಿಗೆ 120 ಕುಟುಂಬಗಳಂತೆ ಬ್ಲಾಕ್ ಹಂಚಿಕೆ ಮಾಡಲಾಗಿದೆ. 20 ಗಣತಿದಾರರಿಗೆ ಒಬ್ಬ ಮೇಲ್ವಿಚಾರಕರನ್ನು ನೇಮಕ ಮಾಡಲಾಗಿದೆ.
Head of the family Basavaraju HC.
Sir, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
89707484
52.
Mobile ಇಲ್ಲೇ ಇದೆಯಾ?
ಇಲ್ಲೇ ಇದೆ ಸರ್.
ತಗೊಳ್ಳಿ.
OTP ಬರುತ್ತೆ ನೋಡಿ.
ಬಂತಾ? ಹಾಂ, ಬಂತಲ್ಲ.
ಇದು ಸಮೀಕ್ಷೆ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ. ಭಾಳ ಇದನ್ನು ಕಳೆದ 2.5 ವರ್ಷ ಸರ್ಕಾರದ ಯಾವುದೇ ನ್ಯೂನತೆಯನ್ನು ಎತ್ತಿಹಿಡಿಯೋದ್ರಲ್ಲಿ ವಿರೋಧ ಪಕ್ಷಗಳು ವಿಫಲರಾದವು. ಸತತವಾಗಿ ಸರ್ಕಾರ 23 ಮೇ 21ನೇ ತಾರೀಕು ನಮ್ಮ ಸರ್ಕಾರ ಪ್ರಮಾಣ ವಚನ ಸ್ವೀಕರಣ ಮಾಡೋದ್ರಿಂದ ಇಲ್ಲಿವರೆಗೆ BJP ಮತ್ತು ಜನತಾದಳ ನಿರಂತರವಾಗಿ ಪ್ರಯತ್ನ ನಡೀತಾ ಇದೆ. ಎಲ್ಲ ಪ್ರಯತ್ನದಲ್ಲೂ ಅವರಿಗೆ ಹಿನ್ನಡೆಯಾಗಿದೆ. ಇದು ಒಂದು ಕೊನೆಯ ಪ್ರಯತ್ನ, ಅಥವಾ ಇದಾದ ಮೇಲೆ ಇನ್ಯಾವುದಾದ್ರು ಒಂದು ಪ್ರಯತ್ನ ಸಿಗ್ಬೋದು. ಈ ಒಂದು ಸಮೀಕ್ಷೆ ಜಾತಿ ಗಣತಿ ಅಲ್ಲ, ಸ್ಪಷ್ಟವಾಗಿ ಇದೊಂದು ಸಮೀಕ್ಷೆ ಅಷ್ಟೇ. ಮತ್ತು 10 ವರ್ಷದ ಹಿಂದೆ ಏನು ಇದನ್ನು ಕಾಂತರಾಜ್ ವರದಿಯನ್ನು ಹಿಂದಿನ BJP ಜನತಾದಳದ ಸರ್ಕಾರದಲ್ಲಿ ಇಲ್ಲ ತಿರಸ್ಕಾರ ಮಾಡ್ಬೋದಾಯಿತು, ಇಲ್ಲ ಅಕ್ಸೆಪ್ಟ್ ಮಾಡ್ಬೋದಾಯ್ತು, ಇಲ್ಲ ಪುನರ್ ಪರಿಶೀಲನೆ ಮಾಡ್ಬೋದು. 3 ಅವಕಾಶಗಳು ಅವ್ರ ಮುಂದೆ ಇತ್ತು. ಕುಮಾರಸ್ವಾಮಿಯವರು ನಾನು ಸ್ವೀಕಾರ ಮಾಡಲಿಲ್ಲ ಅಂತ.
ಸ್ವೀಕಾರ ಮಾಡದೇ ಇರ್ತಕ್ಕಂಥದ್ದೇ ದೊಡ್ಡದಲ್ಲ, ಅದರ ನ್ಯೂನತೆಗಳನ್ನ ನೋಡಿ ಕ್ಯಾಬಿನೆಟಲ್ಲಿ ರಿಜೆಕ್ಟ್ ಮಾಡ್ಬೋದಾಯ್ತು. ಯಾಕೆ ಮಾಡಲಿಲ್ಲ? ಮಾಡಲಿಕ್ಕೆ ಇದು ನನ್ನ ತಲೆ ಮೇಲೆ ಬರುತ್ತಾ, ಇದು ಸರಿಯಾ ತಪ್ಪಾ, ಕನ್ಫ್ಯೂಷನ್ನಲ್ಲಿಲ್ಲ ಅಥವಾ ಯಾವ ಕಾರಣಕ್ಕೂ ಮಾಡಲಿಲ್ಲ. ಅದಾದಮೇಲೆ ಯಡಿಯೂರಪ್ಪನವರು, ಅದಾದಮೇಲೆ ಬೊಮ್ಮಾಯಿನವರು, ಮೂರು ಜನ ಅದನ್ನು ಪರಿಶೀಲನೆಯೂ ಮಾಡಲಿಲ್ಲ, ರಿಜೆಕ್ಟು ಮಾಡಲಿಲ್ಲ, ಮತ್ತು ವಾಪಸ್ಸು ಪುನರ್ ಪರಿಶೀಲನೆಗೂ ಹಾಕಲಿಲ್ಲ. ಅವರ ಜವಾಬ್ದಾರಿ ಏನು? ಈ ರಾಜ್ಯದ 5 ವರ್ಷದ ಸರ್ಕಾರ ನಡೆಸಿದಂಥ 3 ಮುಖ್ಯಮಂತ್ರಿಗಳ ಜವಾಬ್ದಾರಿ ಏನು? ಯಾವುದೇ ಸರ್ಕಾರ ಒಂದು ಆಯೋಗವನ್ನು ರಚನೆ ಮಾಡಿದ್ರು, ಆಯೋಗದಿಂದ ಬರ್ತಕ್ಕಂಥ ವರದಿಯನ್ನು ಪರಿಶೀಲನೆ ಮಾಡಿ ಕ್ರಮ ಹಾಕಬೇಕು, ಇಲ್ಲ ಆಯೋಗದ ವರದಿಯನ್ನು ಪರಿಶೀಲಿಸಿ ಮತ್ತೆ ವಾಪಸ್ ಹಾಕಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ಈ ಯಾವುದೇ ಸರ್ಕಾರ, ಇವತ್ತು ನಾವು ಮಾಡ್ತೀವಿ, ನಾಳೆ ಅವ್ರು ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ. ಅಂದರೆ 5 ವರ್ಷ ಹಿಂದೆ 13ರಿಂದ 18 ಮಾಡಿದಂಥ ಈ ಆಯೋಗದ ವರದಿಯನ್ನು ಯಾವುದೇ ಕಾರಣಕ್ಕೆ ತಗೊಳ್ಳದಲ್ಲೇ, ಅದರ ಪರಿಶೀಲನೆ ಮಾಡದಲ್ಲೇ ಇರ್ತಕ್ಕಂಥದ್ದು ಈ ರಾಜ್ಯದ ಒಂದು ಜನಪ್ರಿಯವಾದಂಥ ಸರ್ಕಾರ ತಗೊಂಡಂಥ ತೀರ್ಮಾನವನ್ನು ಮತ್ತು ಆರ್ಥಿಕವಾಗಿ ಅದಕ್ಕೆ ಆಗಿರ್ತಕ್ಕಂಥ ವೆಚ್ಚವನ್ನು ಮತ್ತು ಜನರ ಬಗ್ಗೆ ತಗೊಂಡಿದ್ದಂಥ ಮಾಹಿತಿಯನ್ನು ತಿರಸ್ಕರಿಸಿದಂಥ ಮಹಾ ಅಪರಾಧ ಈ 3 ಜನ ಮುಖ್ಯಮಂತ್ರಿಗಳು ಹೊರಬೇಕಾಗತ್ತೆ, ಅವತ್ತಿನ ಸರ್ಕಾರ ಹೊರಬೇಕಾಗತ್ತೆ. ಇವತ್ತು ನಾವು ಮಾಡಿದ್ದೇನು? ಮತ್ತೆ ಅವರು ನಮಗೆ ಹಿಂದೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾಗ ಈ ಆಯೋಗ ರಚನೆ ಆಗಿತ್ತು. ಅದನ್ನು ಅವ್ರು ಸಬ್ಮಿಟ್ ಮಾಡಿದಾಗ ನಾವು ಅದನ್ನು ತಗೊಂಡು ಕ್ಯಾಬಿನೆಟ್ ಮುಂದೆ ತಂದರು. ಕ್ಯಾಬಿನೆಟ್ ಮುಂದೆ ತಂದಾಗ ಇದೇ ರೀತಿ ಅನೇಕ ನಮ್ಮ ಧರ್ಮ ಪೀಠದ ಸ್ವಾಮೀಜಿಗಳು ಮತ್ತು ವಿವಿಧ ಸಮಾಜದ ಸಂಘಟನೆಗಳು, ಒಕ್ಕಲಿಗರು ಲಿಂಗಾಯತರಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ಸಮಾಜದ ಸಂಘಟನೆಗಳು, ಮುಖ್ಯಸ್ಥರು, ಶಾಸಕರುಗಳು, ವಿರೋಧ ಪಕ್ಷಗಳು ಎಲ್ಲರೂ ಒಂದು ನಮ್ಮ ಸರ್ಕಾರದ ಮೇಲೆ ಒತ್ತಡ ತರ್ತಕ್ಕಂಥದ್ದು ಮತ್ತು ಅವರು ಈ ಒಂದು ಸಮೀಕ್ಷೆ 10 ವರ್ಷ ಆಗಿದೆ, ಅದರಿಂದ ಮತ್ತೆ ಪುನರ್ ಪರಿಶೀಲನೆ ಆಗಬೇಕು ಅನ್ನೋ ಒಂದು ಒತ್ತಡವನ್ನು ತಂದು.
ಇದೇ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಮಂಜುಳಾ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಇಳಿಕೆ ಮಾಡಿದ್ದರೂ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಇಳಿಕೆಗೆ ಸಹಕಾರ ನೀಡದೆ ಗಬ್ಬರ್ ತೆರಿಗೆಯನ್ನು ವಿಧಿಸುತ್ತಲೇ ಇದೆ ಎಂದು ವಿಪಕ್ಷ ನಾಯಕ ಆರ್. ಅಶೋಕ್ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ದೀಪಾವಳಿಯ ಉಡುಗೊರೆ ನೀಡುವುದಾಗಿ ಹೇಳಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿಯನ್ನು ಇಳಿಕೆ ಮಾಡಿ ನುಡಿದಂತೆ ನಡೆಯುವ ಮೂಲಕ ಜನರ ಪರವಾಗಿ ನಡೆದಿದ್ದ ಎಂದರು. ಜಿಎಸ್ಟಿ ಇಳಿಕೆಯಿಂದಾಗಿ ಹಾಲಿನ ಉತ್ಪನ್ನಗಳು, ಕುರುಕಲು ತಿಂಡಿ, ಪಾತ್ರೆ, ಹೊಲಿಗೆ ಯಂತ್ರದಂಥ ದಿನನಿತ್ಯದ ಬಳಕೆಯ ವಸ್ತುಗಳ ಬೆಲೆ ಕಡಿತಗೊಂಡಿದೆ. ಈ ಹಿಂದಿನ ಯುಪಿಎ ನೇತೃತ್ವದ ಮನಮೋಹನ್ ಸಿಂಗ್ ಸರ್ಕಾರ ಅಗತ್ಯ ವಸ್ತುಗಳ ಮೇಲೆ 30%ರಷ್ಟು ತೆರಿಗೆ ವಿಧಿಸಿದ್ದನ್ನು ಎನ್ಡಿಎ ಸರ್ಕಾರ 18%ಕ್ಕೆ ಏರಿಸಿತು. ಇದೀಗ ಕೆಲವು ವಸ್ತುಗಳ ತೆರಿಗೆ ಶೂನ್ಯಕ್ಕೆ ತಂದು ಇನ್ನು ಕೆಲವು ವಸ್ತುಗಳ ತೆರಿಗೆಯನ್ನು 5%ಕ್ಕೆ ಇಳಿಸಿದೆ ಎಂದು ಹೇಳಿದರು.
ನಮ್ಮ BJP ಸರ್ಕಾರ ದಿನನಿತ್ಯ ಬಳಕೆಯ ವಸ್ತುಗಳು ಮೇಲೆ ಏನು GST ತೆರಿಗೆ ಇಳಿಸೋ ಮುಖಾಂತರ ನಮ್ಮದೊಂದು ನುಡಿದಂತೆ ನಡೆದ ಸರ್ಕಾರ ಆಗಿದೆ. ಜನರ ಪರವಾಗಿ ನಿಂತಂಥ ಸರ್ಕಾರ ಇವತ್ತು. ಈ ತೆರಿಗೆ ಇಳಿಸೋ ಮುಖಾಂತರ ಏನು GST ತೆರಿಗೆಗಳು ದಿನನಿತ್ಯ ವಸ್ತುಗಳ ಮೇಲೆ ಜಾಸ್ತಿ ಇತ್ತು. ಅದರಿಂದ ಮಧ್ಯಮ ವರ್ಗದವ್ರಿಗೆ ಮತ್ತು ಬಡ ಜನರಿಗೆ ತೊಂದರೆ ಆಗ್ತಾಯಿತ್ತು. ಈಗ ಏರ್ ಆಯಿಲ್ ಇರ್ಬೋದು, ಶಾಂಪೂ ಇರ್ಬೋದು, ಟೂತ್ಪೇಸ್ಟು, ಶೇವಿಂಗ್ ಕ್ರೀಮು, ಇದೆಲ್ಲ 18% ತೆರಿಗೆ ಇದ್ದಿದ್ದು GST. ಅದನ್ನು 5%ಗೆ ಇಳಿಸಿದ್ದಾರೆ. ಆಲ್ಮೋಸ್ಟ್ ಆಲ್ 70% ಅಂತ ಅನಿಸುತ್ತೆ. ಬೆಣ್ಣೆ, ತುಪ್ಪ, ಡೈರಿ ಪದಾರ್ಥಗಳಿಗೆ 12% ಇತ್ತು, ಅದನ್ನು ಕೂಡ 5%ಗೆ ಇಳಿಸಿದ್ದಾರೆ. ಕುರುಕುಲು ತಿಂಡಿಗಳು ಸಾಮಾನ್ಯವಾಗಿ ಸಂತೆಗಳಲ್ಲಿ ಇದೆಲ್ಲ ಮಾರೋವಂಥದ್ದು ಹಳ್ಳಿಗಳಲ್ಲಿ, ಅದಕ್ಕೆ 12% GST ಇತ್ತು, ಅದನ್ನು 5%ಗೆ ಇಳಿಸಿದ್ದಾರೆ. ಪಾತ್ರೆಗಳ ಮೇಲೇನೂ ಕೂಡ 12% ತೆರಿಗೆಯನ್ನು 5ಕ್ಕೆ ಇಳಿಸಿದ್ದಾರೆ. ಮಕ್ಕಳಿಗೆ ಹಾಲುಣಿಸುವ ಬಾಟ್ಲು, ಮಕ್ಕಳ ನ್ಯಾಪ್ಕಿನ್ನು, ಕ್ಲಿನಿಕಲ್ ಡೈಪರ್ಗಳು ಇದನ್ನು ಕೂಡ 12ರಿಂದ 5%. ಹೊಲಿಗೆ ಯಂತ್ರ ಮತ್ತು ಬಿಡಿಭಾಗಗಳು ಇದಕ್ಕೂ ಕೂಡ 5%. ಈ ಥರ ದಿನನಿತ್ಯ ವಸ್ತುಗಳು ಕಡಿಮೆ ಆಗಿದೆ. UPA ಸರ್ಕಾರ ಇದ್ದಾಗ ಸಿಮೆಂಟ್ಗೆ 30% ಟ್ಯಾಕ್ಸ್ ಇತ್ತು. UPA ಸರ್ಕಾರ ಇದ್ದಾಗ.
ಮನಮೋಹನ್ ಸಿಂಗ್ ಸರ್ಕಾರ. ಈಗ ಅದನ್ನು 18%ಗೆ ತಂದಿದ್ದಾರೆ. TV ಮತ್ತು ಫ್ರಿಜ್, ವಾಷಿಂಗ್ ಮಿಷಿನ್ ಇದೆಲ್ಲನೂ ಕೂಡ ಹಿಂದೆ 30% ಇತ್ತು, ಈಗ ಅದನ್ನು 18%ಗೆ ತಂದಿದ್ದಾರೆ. ರೆಸ್ಟೋರೆಂಟ್ಗಳದ್ದು 21% ಇತ್ತು. ಯಾವುದೇ ಹೋಟ್ಲಿಗೆ ಹೋದರೂ ಬಿಲ್ಗಿಂತ ಈ ಟ್ಯಾಕ್ಸೇ ಜಾಸ್ತಿ ಕಾಣಿಸ್ತಾ ಇತ್ತು, ಅದು 5%ಗೆ ರೆಡ್ಯೂಸ್ ಆಗಿದ್ದಾರೆ. ಅದೇ ರೀತಿ ಮಿನರಲ್ ವಾಟ್ರ್ ಅದು 28% ಇತ್ತು, ಅದನ್ನು ಕೂಡ 5%ಗೆ ತಂದಿದ್ದೀರಿ. ರಸಗೊಬ್ಬರ, ಯೂರಿಯಾ ಇದ್ರ ಮೇಲೆ 12% ಇತ್ತು, ಅದನ್ನು ಕೂಡ 5%ಗೆ ತಂದಿದ್ದಾರೆ. ಇಡೀ ದೇಶದಲ್ಲಿ ಕರ್ನಾಟಕ ಸಂಬಂಧಪಟ್ಟಂತೆ ಈ ತೆರಿಗೆಗಳ ಭಾರ ಏನಿತ್ತು ಅದನ್ನು ಕೇಂದ್ರ ಸರ್ಕಾರ ಕಡಿಮೆ ಮಾಡೋ ಮುಖಾಂತರ ಬಡವರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟಿದೆ. ಇದರಿಂದ ಬಡ ಜನರ ಮೇಲೆ ಏನು ತೆರಿಗೆಗಳ ಹೊರೆ ಇತ್ತು ಅದನ್ನು ಕೇಂದ್ರ ಸರ್ಕಾರ ಕಡಿಮೆ ಮಾಡಿದೆ. ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಕರ್ನಾಟಕದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಇದರಲ್ಲಿ ಮೊಸರಲ್ಲೂ ಕಲ್ಲು ಹುಡುಕಬೇಕು ಅಂತೇಳಿ ಸಿದ್ದರಾಮಯ್ಯನವರ ಸರ್ಕಾರ, ಅವರ ಮಂತ್ರಿಮಂಡಲ ದಿನನಿತ್ಯ ಆಪಾದನೆ ಮಾಡ್ತಾಯಿದ್ರು. ಟ್ಯಾಕ್ಸ್ ಯಾಕೆ ಕಡಿಮೆ ಮಾಡಿದ್ರಿ, ನಮ್ಗೆ ಲಾಸ್ ಆಯಿತು ಅಂತ. ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ? ಸಿದ್ದರಾಮಯ್ಯ ಹೇಳ್ಬೇಕು ಇವ್ರಿಗೆ ಹೆಂಗೆ ಲಾಸ್ ಆಗ್ತೈತೆ ಅಂತ. ಅಂದರೆ ಜನಕ್ಕೆ ತೆರಿಗೆ ಇಳಿಸಿದ್ರೆ ಇವ್ರಿಗೆ ಲಾಸ್ ಆಗುತ್ತಂತೆ. ಯಾಕೆ ಕಮಿಷನ್ ಹೊಡಿಯೋದು ಕಡಿಮೆ ಆಗ್ತೈತೆ ಅಂತ. ಇವ್ರಿಗೆ ಬರೋ ದುಡ್ಡಲ್ಲಿ ಒಳ್ಳೆ ಕಮಿಷನ್ 60% ಕಮಿಷನ್ ಹೊಡಿಬೇಕಾಯ್ತಲ್ಲ, ಅದು ತಪ್ಪು ಹೋಗ್ತೈತಾ ಅಂತ ಸ್ವಾಗತ ಮಾಡಬೇಕಾಯ್ತು. ಈಗ ರಾಜ್ಯ ಸರ್ಕಾರ ಏನಾದರೂ ತೆರಿಗೆಯನ್ನು ಕಡಿಮೆ ಮಾಡಿದ್ರೆ ಯಾವುದಾದ್ರೂ ವಸ್ತುಗಳ ಮೇಲೆ ಅದರಿಂದ ಲಾಸ್ ಆಗುತ್ತೆ ರಾಜ್ಯಕ್ಕೆ ಅಂತಂದರೆ ಅದು ನಾಚಿಕೆಗೇಡಿನ ಸಂಗತಿ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಮುಖಂಡರಾದ ಎಸ್ಪಿ ಸ್ವಾಮಿ, ಅಶೋಕ್, ಜಯರಾಮ್, ಸಚ್ಚಿದಾನಂದ, ಡಾ ಸಿದ್ದರಾಮಯ್ಯ, ನಗರಾಧ್ಯಕ್ಷ ವಸಂತಕುಮಾರ್, ಅಶೋಕ್ ಇದ್ದರು. ಇತರೆ ಸಮುದಾಯಗಳನ್ನು ಎಸ್ಟಿ ಸಮುದಾಯಕ್ಕೆ ಸೇರಿಸುವ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಬಹಿಷ್ಕರಿಸುತ್ತಿರುವುದಾಗಿ ತಿಳಿಸಿ ಸಮುದಾಯದ ಮುಖಂಡರು ಸಭೆಯಿಂದ ಹೊರನಡೆದರು. ಟಿ ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪರಿಶಿಷ್ಟ ಪಂಗಡ ಇಲಾಖೆ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಕರೆದಿದ್ದ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ನಾಯಕ ಸಮುದಾಯದ ಮುಖಂಡರು ಮಾತನಾಡಿ, ರಾಜ್ಯದಲ್ಲಿ 40 ಲಕ್ಷ ನಾಯಕ ಸಮುದಾಯದವರಿದ್ದು, ಈಗಾಗಲೇ ಶೇಕಡಾವಾರು ಅತ್ಯಂತ ಕಡಿಮೆ ಮಟ್ಟದಲ್ಲಿ ಮೀಸಲಾತಿ ಸಿಗುತ್ತಿದ್ದು, ನಾವು ಇನ್ನೂ ಕೂಡ ಎಲ್ಲಾ ರಂಗದಲ್ಲೂ ಹಿಂದುಳಿದಿದ್ದೇವೆ. ಈಗ ಇತರೆ ಸಮುದಾಯದವರನ್ನು ನಮ್ಮ ಸಮುದಾಯಕ್ಕೆ ಸೇರಿಸಿದರೆ ಸರ್ಕಾರದ ಸವಲತ್ತುಗಳಿಂದ ವಂಚಿತರಾಗುತ್ತೇವೆಂಬ ಆತಂಕ ಕಾಡುತ್ತಿರುವುದರಿಂದ ಸಭೆಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದೇವೆಂದರು.
ದಯಮಾಡಿ ಕೂರಿ. ಆಯ್ತು, ನಿಮ್ಮ ಅಭಿಪ್ರಾಯ ನೀವು ಹೇಳಿದಿರಿ, ಆಯ್ತಾ? ನಿಮ್ಮ
ಅಲ್ಲಲ್ಲ, ಕೂತ್ಕೊಳ್ಳಿ ಮೀಟಿಂಗ್. ಅದಲ್ಲ, ಇದು ಅಲ್ಲಲ್ಲಪ್ಪ, ನಿಮ್ಮ ಸಭೆ ಇದ್ರೆ
ಈ ಒಂದು ದಿನ ಸರ್ಕಾರ ತೆಗೆದುಕೊಳ್ಳುವಂಥ ಒಂದು ತೀರ್ಮಾನವನ್ನು ನಾವು ಖಂಡಿಸ್ತಾ ಇದ್ದೀವಿ. ಏನು ಅಂದರೆ, ಸರ್ಕಾರ ನಮ್ಮ ST ಸಮುದಾಯಕ್ಕೆ, ST ವರ್ಗಕ್ಕೆ ಇನ್ನಿತರ ಜಾತಿಗಳನ್ನು ಸೇರ್ಪಡೆ ಮಾಡೋದು ನಮಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ತೀರ್ಮಾನ ತಗೊಂಡಿದ್ದೀವಿ. ರಾಜ್ಯದಲ್ಲಿ ನಾವು 40 ಲಕ್ಷ ಜನ ಇದ್ದೀವಿ. ಕೊಡ್ತಾ ಇರೋದು 7%, 7.5% ಒಂದು ಅನುಕೂಲತೆಯನ್ನು ಕೊಡ್ತಾ ಇತ್ತು. ಇವತ್ತು ಇನ್ನಿತರ ಜಾತಿಗಳನ್ನ ನಮ್ಮ ST ಒಂದು ಪಂಗಡಕ್ಕೆ ಸೇರಿಸ್ತಾ ಇರೋದ್ರಿಂದ ನಮ್ಮ ಜನಾಂಗಕ್ಕೆ ಬರುವಂತಹ ಎಲ್ಲಾ ರೀತಿಯ ಸವಲತ್ತುಗಳು, ಸರ್ಕಾರ ಸವಲತ್ತುಗಳು ಕೊಡ್ತಾ ಇರ್ತವೆ. ನಮ್ಮ ಜನಾಂಗ ಈಗ ತೀರಾ ಹಿಂದುಳಿದಿದೆ, ಇನ್ನೂ ಹಿಂದುಳಿಯಬಹುದು ಎಂಬ ಒಂದು ಅನಿಸಿಕೆ, ಒಂದು ಆತಂಕ ನಮ್ಮಲ್ಲಿ ಕಾಡ್ತಾ ಇದೆ. ಆದ್ದರಿಂದ ಇವತ್ತು ವಾಲ್ಮೀಕಿ ಜಯಂತಿ 7ನೇ ತಾರೀಕು, ನೆಕ್ಸ್ಟ್ ಮುಂದಿನ ತಿಂಗಳ 7ನೇ ತಾರೀಕು ಏನು ವಾಲ್ಮೀಕಿ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ. ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಆ ಕಾರ್ಯಕ್ರಮಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗ ಯಾರು ಸಹ ಹಾಜರಾಗುವುದಿಲ್ಲ ಅಂತ ಹೇಳಿ ಈ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಖಂಡಿಸಿ ಈ ಒಂದು ಸಭೆಗೆ ನಾವು ವಿರೋಧವನ್ನು ವ್ಯಕ್ತಪಡಿಸಿ ನಾವು ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರ ಮಾಡಿರ್ತಕ್ಕಂಥ ಈ ಒಂದು ತೀರ್ಮಾನವನ್ನು ಖಂಡಿಸ್ತಾ ಇದ್ದೀವಿ. ನಾವು ಖಂಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಹಾಜರಾಗೋದಿಲ್ಲ ಸರ್ಕಾರಿ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಈ ಒಂದು ತೀರ್ಮಾನವನ್ನು ಮಾಡಿ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಮಾದಿಗ ಸಮುದಾಯದ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಬಿ ಮರಯ್ಯರವರು ಮಾತನಾಡಿ, ಸರ್ಕಾರದಿಂದ ಆಚರಿಸುವ ವಾಲ್ಮೀಕಿ ಜಯಂತಿಯನ್ನು ವಿರೋಧಿಸುವುದು ಸಮಂಜಸವಲ್ಲ. ಇವರ ಬೇಡಿಕೆಯನ್ನು ಸರ್ಕಾರಕ್ಕೆ ತಲುಪಿಸಬೇಕು, ಇಲ್ಲದಿದ್ದರೆ ತಹಸೀಲ್ದಾರ್ ಮುಖೇನ ಇವರ ಮನವಿಯನ್ನು ನೀಡಬೇಕು. ತಹಸೀಲ್ದಾರ್ರವರು ಸರ್ಕಾರದ ಆದೇಶದನ್ವಯ ವಾಲ್ಮೀಕಿ ಜಯಂತಿಯನ್ನು ಆಚರಿಸಬೇಕು. ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹಾಜರಾಗುವುದಾಗಿ ತಿಳಿಸಿದರು.
ಏನು 7ನೇ ತಾರೀಕು ನಾವು ವಾಲ್ಮೀಕಿ ಜಯಂತಿ ಮಾಡ್ತಾ ಇದ್ದೀವಿ ಅಂತ ಮಾಡ್ತಾ ಇದ್ದೀವಿ ಸರ್ಕಾರದಿಂದ, ಅದನ್ನೇ ವಿರೋಧ ಮಾಡೋದು ಅಷ್ಟೇನು ಚೆನ್ನಾಗಿಲ್ಲ ಅಂತ. ಇವರು ಮಾಡಬೇಕಾದಂಥ ಒಂದು ವಿಚಾರ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಸರ್ಕಾರ ಇದೆ, ಏನು ಅವ್ರ ಬೇಡಿಕೆ ಇದೆಯೋ ಅದನ್ನು ಸರ್ಕಾರಕ್ಕೆ ಅವರು ತಲುಪಿಸಬೇಕು, ಅಥವಾ ತಹಸೀಲ್ದಾರರಿಗೆ ಮನವಿ ಮಾಡಿ ಇಲ್ಲಿಂದ ಸರ್ಕಾರ ಕಳಿಸ್ಕೊಡ್ಬೇಕು. ಏನು ತಾರೀಕು 7ನೇ ತಾರೀಕು ಮಾಡಬೇಕು ಅಂತ ತಾವು ಸರ್ಕಾರದ ಆದೇಶ ಇದೆಯೋ ಅವರು ಬಹಿಷ್ಕರಿಸ್ಬಿಟ್ಟು ಹೊರಗಡೆ ಹೋಗಿದ್ದಾರೆ ಅನ್ನೋದು ನಾವು ಅವ್ರಿಗೂ ಕೂಡ ಸ್ವಾಗತ ಮಾಡ್ತೀವಿ. ಆದರೆ ಸರ್ಕಾರದ ಆದೇಶ ಏನಿದೆ 7ನೇ ತಾರೀಕು, ನಾವೆಲ್ಲರೂ ಇಲ್ಲಿ ಲೀಡರ್ಸ್ ಎಲ್ಲ ಬಂದಿದ್ದೀವಿ.
ಸಿದ್ದರಾಜ್ ಅವರು, ಪ್ರಸನ್ನ ಅವರು, ನಮ್ಮ ಗಣೇಶ್ ಅವರು, ನಾವೆಲ್ಲರೂ ಕೂಡ ಬಂದಿದ್ದೀವಿ. ನಮ್ಮ ಡಾಕ್ಟ್ರು, ಮುಸ್ಲಿಂ ಜನಾಂಗದವರು ಮತ್ತು ಇವರೆಲ್ಲರೂ ನಾವೆಲ್ಲರೂ ಬಂದಿದ್ದೀವಿ. ಅವತ್ತು ಕೂಡ ನಾವು ಬರ್ತೀವಿ. 7ನೇ ತಾರೀಕು ಏನು ಸರ್ಕಾರಿ ಆದೇಶ ಇದೆಯೋ ಆದೇಶ ಪ್ರಕಾರವಾಗಿ ತಾವು ಮಾಡಿ ನಾವು ಒಪ್ಪಿಗೆ ಇದೆ.
ಸಭೆಯಲ್ಲಿ ತಹಸೀಲ್ದಾರ್ ಟಿಜೆ ಸುರೇಶ್ ಆಚಾರ್, ಪರಿಶಿಷ್ಟ ಪಂಗಡ ಇಲಾಖೆ ಕಲ್ಯಾಣಾಧಿಕಾರಿ ಕೋಮಲ, ತಾಲೂಕು ಪಂಚಾಯತಿ ರಂಗಸ್ವಾಮಿ, ಭೂ ನ್ಯಾಯಮಂಡಳಿ ಸದಸ್ಯರಾದ ಕುಕ್ಕೂರು ಗಣೇಶ್, ತಾಲೂಕು ಪಂಚಾಯತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ರಾಮಲಿಂಗಯ್ಯ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಹೊನ್ನನಾಯಕ ಸೇರಿದಂತೆ ತಾಲೂಕಿನ ಇತರೆ ಸಮುದಾಯದ ಮುಖಂಡರು ಹಾಜರಿದ್ದರು.
ಮದ್ದೂರಿನಲ್ಲಿ ಜನಪರ ಸಂಘಟನೆಗಳು ನಡೆಸಲು ಉದ್ದೇಶಿಸಿದ್ದ ಸೌಹಾರ್ದ ಸಾಮರಸ್ಯದ ನಡಿಗೆ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆ ಅನುಮತಿ ನಿರಾಕರಿಸಿದ ನಡುವೆಯೂ ನೂರಾರು ಸಂಖ್ಯೆಯಲ್ಲಿದ್ದ ವಿವಿಧ ಜನಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಜಿಲ್ಲೆಯಲ್ಲಿ ಕೋಮುವಾದಿಗಳ ಸ್ವಾರ್ಥ ರಾಜಕೀಯಕ್ಕೆ ಎಂದಿಗೂ ಅವಕಾಶ ನೀಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಆ ಮೂಲಕ ಶಾಂತಿ ಸೌಹಾರ್ದದ ಜಿಲ್ಲೆಯಲ್ಲಿ ಕೋಮುವಾದಿಗಳ ಸ್ವಾರ್ಥ ರಾಜಕೀಯವನ್ನು ಸೋಲಿಸುವುದಾಗಿ ಶಪಥ ಮಾಡಿದರು. ಕೆಲದಿನಗಳ ಹಿಂದೆ ಮದ್ದೂರಿನ ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆದ ನಂತರ ಕೆಲವು ನಾಯಕರು ಸೇರಿದಂತೆ ಕೋಮುವಾದಿ ಸಂಘಟನೆಗಳ ಮುಖಂಡರು ಕೋಮುದ್ವೇಷ ಕೆರಳಿಸಿ ಪ್ರಚೋದನೆಯ ಮಾತುಗಳನ್ನಾಡಿದ್ದರು. ಇದಕ್ಕೆ ಪ್ರತಿಯಾಗಿ ಜಿಲ್ಲೆಯ ಜನಪರ ಸಂಘಟನೆಗಳು ಇಂದು ಮದ್ದೂರಿನಲ್ಲಿ ಸೌಹಾರ್ದ ಸಾಮರಸ್ಯ ನಡಿಗೆ ನಡೆಸಲು ಆಯೋಜಿಸಿ ಟಿಬಿ ವೃತ್ತದಲ್ಲಿರುವ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಪ್ರತಿಮೆಯಿಂದ ಮದ್ದೂರಿನ ವಿವಿಧ ಬೀದಿಗಳಲ್ಲಿ ಕಾಲ್ನಡಿಗೆಯಲ್ಲಿ ತೆರಳಿ ನಂತರ ಐತಿಹಾಸಿಕ ಶಿವಪುರ ಸತ್ಯಾಗ್ರಹ ಸೌಧ ತಲುಪುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಆದರೆ ಇದಕ್ಕೆ ಪೊಲೀಸ್ ಇಲಾಖೆ ಅನುಮತಿ ನಿರಾಕರಿಸಿತು. ಸೌಹಾರ್ದ ಸಾಮರಸ್ಯದ ನಡಿಗೆಯಿಂದ ಮತ್ತೆ ಗಲಭೆ ಸಂಭವಿಸಬಹುದು ಎಂಬ ಕಾರಣ ನೀಡಿದ ಪೊಲೀಸರು ಅನುಮತಿ ನಿರಾಕರಿಸಿದ್ದರು.
ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ, ಸ್ವತಂತ್ರ ಭಾರತ ಕಟ್ಟಲಿಕ್ಕಾಗಿ ಪ್ರಾಣವ ಕೊಟ್ಟ ತ್ಯಾಗಿಗಳೇ, ಪ್ರಾಣವ ಕೊಟ್ಟ ತ್ಯಾಗಿಗಳೇ, ವ್ಯರ್ಥವಲ್ಲ, ವ್ಯರ್ಥವಲ್ಲ, ನಿಮ್ಮ ಪ್ರಾಣ ವ್ಯರ್ಥವಲ್ಲ.
ಮದ್ದೂರು ಪುರಸಭೆ ಮಾಜಿ ಅಧ್ಯಕ್ಷ ಎಂಸಿ ಬಸವರಾಜು, ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಂಪುಗೌಡ, ಸಿಪಿಎಂ ಕೃಷ್ಣೇಗೌಡ, ದಲಿತ ಸಂಘಟನೆ ಮುಖಂಡ ಅಂದಾನಿ ಸೋಮನಹಳ್ಳಿ, ಖ್ಯಾತ ಲೇಖಕರಾದ ಶಿವಸಂದರ್, ಮಳವಳ್ಳಿ ಎಂವಿ ಕೃಷ್ಣ, ರಾಜೇಂದ್ರ ಪ್ರಸಾದ್, ಜನವಾದಿ ಸಂಘಟನೆಯ ಸಿ ಕುಮಾರಿ, ಯಶವಂತ್, ರಾಜಶೇಖರ್, ಕರ್ನಾಟಕ ಜನಶಕ್ತಿಯ ನಗರಗೆರೆ ಜಗದೀಶ್, ಸಿದ್ದರಾಜು, ಕೃಷ್ಣಪ್ರಕಾಶ್, ಸಂತೋಷ್, ಮಹಿಳಾ ಮುನ್ನಡೆಯ ಶಿಲ್ಪಾ, ಅಂಜಲಿ ಮತ್ತಿತರರು ಭಾಗವಹಿಸಿದ್ದರು.
ಜಾತಿ ಗಣತಿಯಲ್ಲಿ ಬಲಗೈ ಸಮುದಾಯದ ಬಂಧುಗಳು ಧರ್ಮ ಕಾಲಂನಲ್ಲಿ ಬೌದ್ಧ ಎಂದು ನಮೂದಿಸಬೇಕೆಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್ ಕಂಟಿ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳ ಆಯೋಗದಿಂದ ಜಾತಿಗಣತಿ ನಡೆಸಲಾಗುತ್ತಿದ್ದು, ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದ ವಲಯ ಜನಾಂಗದವರು ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ವಲಯ, ಉಪಜಾತಿ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ವಲಯ ಎಂದು ನಮೂದಿಸಬೇಕೆಂದರು. ಹೀಗೆ ಸರಿಯಾದ ರೀತಿಯಲ್ಲಿ ನಮೂದಿಸುವ ಮೂಲಕ ಭವಿಷ್ಯದ ಸಮುದಾಯದ ಪೀಳಿಗೆಗೆ ಸೂಕ್ತ ಮೀಸಲಾತಿ ಸವಲತ್ತುಗಳು ಒದಗುವಂತಾಗಬೇಕು. ಈ ನಿಟ್ಟಿನಲ್ಲಿ ಸಹಕರಿಸುವಂತೆ ಕೋರಿದರು. ಡಾ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಎಚ್ಜಿ ಗಂಗರಾಜು ಮಾತನಾಡಿ, ಗ್ರಾಮೀಣ ಪ್ರದೇಶದ ಜನರಿಗೆ ಈ ಸಂಬಂಧ ಜಾಗೃತಿ ಮೂಡಿಸಲು ಸ್ಥಳೀಯ ಮುಖಂಡರು ಅರಿವು ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು. ಗಣತಿಯ ವೇಳೆ ಮುಖಂಡರು ಗಣತಿದಾರರೊಂದಿಗೆ ಮನೆ ಮನೆಗೆ ತೆರಳಿ ಸೂಕ್ತ ಮಾಹಿತಿ ಒದಗಿಸಲು ಮುಂದಾಗಬೇಕೆಂದು ಕರೆ ನೀಡಿದರು.
ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಜನಗಣತಿಯನ್ನು ಬನ್ನಿ ಬಾ ಬಾ ಶಿವಯ್ಯ, ಜನಗಣತಿಯನ್ನು ಇವತ್ತೇನು ಸರ್ಕಾರ ಮಾಡ್ತಾದೆ, ಅದರಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದ ಏನು ಈಗ ವಲಯ ಸಮುದಾಯ ಅಂತ ಇದೆಯೋ ಈ ರಾಜ್ಯದಲ್ಲಿ, ಈಗ ಶೈಕ್ಷಣಿಕ ಮತ್ತು ಸಾಮಾಜಿಕ ಆರ್ಥಿಕವಾಗಿ ಜನಗಣತಿಯನ್ನು ಮಾಡ್ತಾದೆ. ಇಡೀ ರಾಜ್ಯದಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತನೂ, ಉಪಜಾತಿಯ ಕಾಲಂನಲ್ಲಿ ಪರಿಶಿಷ್ಟ ಜಾತಿ ವಲಯ ಅಂತ ಈ ರಾಜ್ಯದ ನನ್ನ ಸಮುದಾಯ ಬರ್ಸ್ಬೇಕು ಅಂತೇಳಿ ಪತ್ರಿಕೆಯ ಮೂಲಕ ಮತ್ತು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ತಾಯಿದ್ದೀನಿ. ಬರೀ ಮಂಡ್ಯ ಜಿಲ್ಲೆಯಲ್ಲ, ರಾಜ್ಯದ ನನ್ನ ಸಮುದಾಯ, ನನ್ನ ಯುವಕರು, ತಾಯಂದಿರು ಮತ್ತು ಯಾವುದೇ ಪಕ್ಷದ ಮುಖಂಡರಿರ್ಬೋದು, ಸಂಘಟನೆಯ ಮುಖಂಡರಿರ್ಬೋದು, ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಿಗೆ ತೆರಳಿ ಅವರಲ್ಲಿ ಅವೇರ್ನೆಸ್ಸನ್ನು ಮೂಡಿಸಿ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ನಾವು ಹೊಂದಿರುವಂಥ ಸಮುದಾಯ. ಹಾಗಾಗಿ ಮುಂದಿನ ಜನ್ರೇಷನ್ಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಈಗಾಗಲೇ ರಾಜ್ಯದಲ್ಲಿ ನಾವು ಒಂದು ಸಭೆಯನ್ನು ಮಾಡಿದ್ದೀವಿ. ರಾಜ್ಯದ ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಸಂಘಟನೆಯ ಮುಖಂಡರುಗಳು, ಅಂದರೆ ಬಲಗೈ ಸಮುದಾಯದ ವಲಯ ಸಮುದಾಯದ ಮುಖಂಡರುಗಳು ಈಗಾಗಲೇ ಸಭೆ ಮಾಡಿದ್ದೀವಿ. ಈ ಸಭೆಯಲ್ಲಿ ಈ ಜನಗಣತಿ ಭಾಳ ಮುಖ್ಯ. ಹಾಗಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಯುವ ಬಂಧುಗಳು, ಮುಖಂಡರುಗಳು ಪಕ್ಷಾತೀತವಾಗಿ ಪಕ್ಷಭೇದವನ್ನು ಮರೆತು ಗ್ರಾಮೀಣ ಪ್ರದೇಶಕ್ಕೆ ಇವತ್ತಿನಿಂದ ತೆರಳಿ ಆ ಜನರ ಅರಿವನ್ನು ಮೂಡಿಸಿ, ಧರ್ಮದ ಕಾಲಂನಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೌದ್ಧ ಅಂತಲೂ, ಉಪಜಾತಿ ಅನ್ನುವಂಥ ಕಾಲಮ್ನಲ್ಲಿ ಪರಿಶಿಷ್ಟ ಜಾತಿ ವಲಯ ಅಂತ ಬರ್ಸ್ಬೇಕು ಅಂತ ಕೈ ಮುಗಿದು ಮನವಿ ಮಾಡ್ತೀನಿ. ಇಡೀ ರಾಜ್ಯದ ಬಲಗೈ ಸಮುದಾಯಕ್ಕೆ ನಾನಿವತ್ತು ಕೈ ಮುಗಿದು ತುರ್ತಾಗಿ ಇವತ್ತು ಸಭೆ ಮಾಡಿ ಹೇಳ್ತಾ ಇದ್ದೀವಿ. ಹಾಗಾಗಿ ನನ್ನ ಮಾಧ್ಯಮ ಬಂಧುಗಳು ಇದನ್ನು ಇಡೀ ರಾಜ್ಯಕ್ಕೆ ತಲುಪುವಂಥ ಕೆಲಸವನ್ನು ನಿಮ್ಮ ಮುಖಾಂತರ ಮಾಡಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಆನಂದ್, ಸಿದ್ದರಾಜು, ಶಿವಣ್ಣ, ರಮೇಶ್, ನಿತ್ಯಾನಂದ ಇದ್ದರು. ಜಾತಿ ಸಮೀಕ್ಷೆಯಲ್ಲಿ ತಿಗಳ ಜನಾಂಗವು ಜಾತಿ ಕಾಲಂನಲ್ಲಿ ತಿಗಳ ಎಂದು, ಉಪಜಾತಿ ಕಾಲಂನಲ್ಲಿ ಅಗ್ನಿವಂಶ ಕ್ಷತ್ರಿಯ ಎಂದು ನಮೂದಿಸಬೇಕು ಎಂದು ಕರ್ನಾಟಕ ತಿಗಳರ ಅಗ್ನಿವಂಶ ಕ್ಷತ್ರಿಯ ಸಾರ್ವಜನಿಕ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಸ್ಕೆ ಸಿದ್ದಯ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಿಗಳ ಜಾತಿಯಲ್ಲಿ ಅಗ್ನಿವಂಶ ಕ್ಷತ್ರಿಯ ಸೇರಿದಂತೆ ಹಲವು ಉಪಜಾತಿಗಳಿದ್ದು, ಕಡ್ಡಾಯವಾಗಿ ಜಾತಿಯಲ್ಲಿ ತಿಗಳ ಎಂದು ನಮೂದಿಸಿ ತಮ್ಮ ಉಪಜಾತಿಗಳನ್ನು ನಮೂದಿಸಬೇಕೆಂದರು. ಸಮೀಕ್ಷೆಯಲ್ಲಿ 60 ಅಂಶಗಳನ್ನು ನಮೂದಿಸಬೇಕಿದ್ದು, ಅದರಲ್ಲಿ ಪ್ರಮುಖವಾಗಿ ಕಾಲಂ 8ರ ಧರ್ಮ ಕಾಲಂನಲ್ಲಿ ಹಿಂದೂ, 9ರ ಜಾತಿ ಕಾಲಂನಲ್ಲಿ ತಿಗಳ ಎಂದು ನಮೂದಿಸಿ ಖಾತ್ರಿಪಡಿಸಿಕೊಂಡು ನಂತರ ಕಾಲಂ 10ರಲ್ಲಿ ಅಗ್ನಿವಂಶ ಕ್ಷತ್ರಿಯ ಸೇರಿದಂತೆ ಇತರ ಉಪಜಾತಿಗಳನ್ನು ನಮೂದಿಸಬೇಕು ಎಂದು ಕೋರಿದರು. ಅಂತೆಯೇ ಕಾಲಂ 15ರಲ್ಲಿ ಮಾತೃಭಾಷೆ ಕನ್ನಡ ಎಂದು, ಕಾಲಂ 28ರಲ್ಲಿ ಉದ್ಯೋಗ ವ್ಯಾಪಾರದಲ್ಲಿ ಕೃಷಿ ಸಾಗುವಳಿ ವ್ಯವಸಾಯ ತೋಟಗಾರಿಕೆ ಎಂದು ನಮೂದಿಸಬೇಕು ಎಂದು ಹೇಳಿದರು.
ರಾಜ್ಯದಾದ್ಯಂತ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲ ವರ್ಗದ ಸಮೀಕ್ಷೆಯನ್ನು ಏನು ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಅದರಲ್ಲಿ ನಮ್ಮ ಪಾತ್ರ, ನಮ್ಮ ಸಮಾಜ, ನಾವೇನು ಇದರಲ್ಲಿ ನೋಂದಾಯಿಸಬೇಕು ಅಂತಕ್ಕಂಥ ಮಾತನ್ನು ಎಲ್ಲ ಜಾಗೃತಿ ಮೂಡಿಸೋದಕ್ಕೆ ಇವತ್ತು 5 ಜಿಲ್ಲೆಯಲ್ಲಿ ಇವತ್ತು ಮಂಡ್ಯ ಜಿಲ್ಲೆ ವ್ಯಾಪ್ತಿಗೆ ಬಂದಿದ್ದೀರಿ ನಮ್ಮ ಎಲ್ಲ ಪದಾಧಿಕಾರಿಗಳು. ನಮ್ಮ ಸಮಾಜ ಅಗ್ನಿವಂಶ ತಿಗಳ ಅಂತ ಮೊದಲು ಕೇಳಿದ್ರೆ ಭಾಷೆ ಕನ್ನಡ, ಧರ್ಮ ಹಿಂದೂ, ನಮ್ಮ ಜಾತಿ ತಿಗಳ, ಮತ್ತು ಉಪಜಾತಿಯಲ್ಲಿ ಯಾವುದಾದ್ರೂ ಬರ್ಬೋದು, ಇನ್ನು ಉಳಿದಿರ್ತಕ್ಕಂಥದ್ದು ಅವ್ರವ್ರು ಸೇರಿಸ್ಕೊಳ್ಳೋಂಥದ್ದು. ಮೇಯ್ನು ಜಾತಿ ತಿಗಳ. ನಮ್ಮ ಸಬ್ ಕ್ಯಾಸ್ಟಲ್ಲಿ ಅಗ್ನಿವಂಶ ಕ್ಷತ್ರಿಯ ಅಂತೇಳಿ ನೋಂದಾಯಿಸಬೇಕು. ಮತ್ತು ಮಾತೃಭಾಷೆ ಕನ್ನಡ, ಮತ್ತು ನಮ್ಮ ಧರ್ಮ ಹಿಂದೂ, ನಮ್ಮ ಕುಲಕಸುಬು ತೋಟಗಾರಿಕೆ, ಕೃಷಿ, ತೋಟಗಾರಿಕೆ ಅಂತ ವ್ಯವಸಾಯ ಅಂತ ಬರ್ಸ್ಬೇಕು ಅಂತೇಳಿ ಇಷ್ಟೇ ನಮ್ಮ ಒಂದು ಅಜೆಂಡಾ. ಅದಕ್ಕೆ ತಮ್ಮ ಮುಖೇನ ಈ ಜಿಲ್ಲೆಯಲ್ಲಿ ನಮ್ಮ ಸಮಾಜ Malavalli, KR Pete, Srirangapatna, Pandavapura, KR Nagar, Mandya ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು ಸಹಿತ ಎಲ್ಲರೂ ಹೊರಗಡೆ ಇದ್ದಾರೆ. ನಮ್ಮ ಜಿಲ್ಲಾ ಅಧ್ಯಕ್ಷರು ವೇದಿಕೆಯಲ್ಲಿದ್ದಾರೆ. ಅವ್ರ ತಮ್ಮ ಮುಖೇನ ಇದನ್ನು ಇಷ್ಟು ನೋಂದಾಯಿಸಬೇಕು ಅಂತೇಳಿ ನಾವು ಮನವಿ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಅದಕ್ಕೆ ತಾವೆಲ್ಲ ತಮ್ಮ ಮುಖೇನ ನಾವಿಷ್ಟೇ ನಮ್ಮ ಆ ಪಾಯಿಂಟ್ 5 ನೋಂದಾಯಿಸಬೇಕು ಅಂತ ವಿನಂತಿ ಮಾಡೋದಕ್ಕೆ ಇಚ್ಛೆ ಪಡ್ತೀನಿ.
ಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ತಿಗಳಗ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಎಚ್ ಬಸವರಾಜು, ಗುರುಮೂರ್ತಿ, ಕುಮಾರ್, ಎಎನ್ ಕೃಷ್ಣಯ್ಯ, ಸರಿಯಪ್ರಕಾಶ್, ಶ್ರೀಕಂಠಯ್ಯ ಇದ್ದರು.
ನಾಗಮಂಗಲ ತಾಲೂಕಿನ ಜಾತ್ಯತೀತ ಜನತಾದಳ ಪಕ್ಷದ ನೂತನ ಅಧ್ಯಕ್ಷರಾಗಿ ಕೆ ಮಲ್ಲೇನಹಳ್ಳಿ ಗ್ರಾಮದ ಜೆಡಿಎಸ್ ಪಕ್ಷದ ಕಟ್ಟಾಳು ಎಂಸಿ ಚನ್ನಪ್ಪರವರನ್ನು ತಾಲೂಕು ಜೆಡಿಎಸ್ ಪಕ್ಷದ ನೂತನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡರವರು ಘೋಷಣೆ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕೆ ಮಲ್ಲೇನಹಳ್ಳಿ ಗ್ರಾಮದ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಎಪಿಎಂಸಿ ನಿರ್ದೇಶಕರು ಮತ್ತು ಪುರಸಭೆ ಸದಸ್ಯರಾಗಿ ಹಲವಾರು ವರ್ಷಗಳಿಂದ ಜೆಡಿಎಸ್ ಪಕ್ಷದಲ್ಲಿ ಪಕ್ಷ ಸಂಘಟನೆಗಾಗಿ ದುಡಿದಿದ್ದ ನಿಷ್ಠಾವಂತ ಕಾರ್ಯಕರ್ತ ಎಂಸಿ ಚನ್ನಪ್ಪನವರಿಗೆ ನಾಗಮಂಗಲ ತಾಲೂಕಿನ ಜೆಡಿಎಸ್ ಪಕ್ಷದ ಮುನ್ನಡೆಸುವ ಜವಾಬ್ದಾರಿಯನ್ನು ನೀಡಿದ್ದು, ಇವರಿಗೆ ಮಾಜಿ ಅಧ್ಯಕ್ಷರಾದ ಡಿಟಿ ಶ್ರೀನಿವಾಸಯ್ಯನವರು ಶುಭ ಕೋರಿ ಅಧಿಕಾರ ಹಸ್ತಾಂತರ ಮಾಡಿದರು. ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ನಮ್ಮ ಪಕ್ಷದ ವರಿಷ್ಠರಾದ ಎಚ್ಡಿ ದೇವೇಗೌಡರು, ಕುಮಾರಸ್ವಾಮಿರವರು ಮತ್ತು ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿರವರ ನಿರ್ದೇಶನದಂತೆ ತಾಲೂಕಿನ ಘಟಕಗಳ ಹುದ್ದೆಯನ್ನು ನೇಮಕ ಮಾಡುತ್ತಿದ್ದು, ತಾಲೂಕು ಅಧ್ಯಕ್ಷರನ್ನಾಗಿ ಚನ್ನಪ್ಪನವರನ್ನು ನೇಮಕ ಮಾಡಿದ್ದೇವೆ ಎಂದು ತಿಳಿಸಿದರು.
ಈ ದಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಯುವಾಧ್ಯಕ್ಷ ಆದೇಶದ ಮೇರೆಗೆ ನಮ್ಮ ಜಿಲ್ಲೆಯ ಚುನಾವಣೆ, ನಮ್ಮ ಪಕ್ಷದ ಚುನಾವಣೆ ಅಧಿಕಾರಿಗಳಾಗಿದ್ದಂಥ ಮಳವಳ್ಳಿ ಮಾಜಿ ಶಾಸಕರಾದ ಅಂದಾನಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಅವರ ಉಪಸ್ಥಿತಿಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ತಾಲೂಕು ಪಂಚಾಯತಿ ಸದಸ್ಯರುಗಳು, ಹಾಲಿ ಪುರಸಭೆ ಸದಸ್ಯರುಗಳು, ಪಟ್ಟಣ ಪಂಚಾಯತಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಹಾಲಿ ಮಾಜಿ ಎಲ್ಲರೂ ಸಹ ಸೇರಿಕೊಂಡು ಸರ್ವಾನುಮತದಿಂದ ಶ್ರೀಯುತ ಚನ್ನಪ್ಪರವರನ್ನು ಮುಂದಿನ ಅವಧಿಗೆ ನಮ್ಮ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಇವತ್ತು ನೇಮಕವನ್ನು ಮಾಡಿರ್ತಾರೆ. ಅದನ್ನು ನಮ್ಮ ಪಕ್ಷದ ವೀಕ್ಷಕರು ಸಹ ಒಪ್ಪಿಕೊಂಡು ಅನುಮೋದನೆ ಮಾಡಿ ಇವತ್ತು ಹೋಗಿದ್ದಾರೆ. ಇದಾದ ಮೇಲೆ ಅಧ್ಯಕ್ಷರು ಬೇರೆ ಇರ್ತಕ್ಕಂಥ ಘಟಕಗಳನ್ನ ಪುನರ್ರಚನೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಅವ್ರು ತೆಗೆದುಕೊಳ್ತಾರೆ. ಜೊತೆಗೆ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಟಿ. ಶ್ರೀನಿವಾಸಯ್ಯನವ್ರನ್ನ ಅನುಭವವನ್ನು ಸಹ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಎಲ್ಲ ರೀತಿಯನ್ನು ಸಹಕಾರ ಕೊಡ್ತಾರೆ.
ನೂತನ ಅಧ್ಯಕ್ಷರಾದ ಚನ್ನಪ್ಪನವರು ಮಾತನಾಡಿ, ನನಗೆ ನೀಡಿರುವ ಹುದ್ದೆಯನ್ನು ಸಮರ್ಥವಾಗಿ ನಿರ್ವಹಿಸಿ ಹಿರಿಯ ಮುಖಂಡರು ಮತ್ತು ಯುವ ಮುಖಂಡರ ಜೊತೆಗೂಡಿ ಪಕ್ಷವನ್ನು ಸಂಘಟಿಸುವೆ ಎಂದು ತಿಳಿಸಿದರು.
ಧನ್ಯವಾದ. ಈ ಪಕ್ಷದಲ್ಲಿ
ಪಕ್ಷದ ಹಿರಿಯವರಾದ ಪೂಜ್ಯ ದೇವೇಗೌಡರಿಗೆ ಮತ್ತು ಕುಮಾರಣ್ಣವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಈ ನಾಗಮಂಗಲ ಘಟಕದ JDS ಅಧ್ಯಕ್ಷರು ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಸುರೇಶ್ ಗೌಡರು ಮತ್ತು ಹಿರಿಯವರು ನಮ್ಮ ಸೀನಣ್ಣವರು ಮತ್ತು ಈ ಎಲ್ಲ ಹಿರಿಯರು, ತಾಲೂಕಿನ ಎಲ್ಲ ಹಿರಿಯವರು ಸಹಕಾರದಿಂದ ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರಾಮಾಣಿಕವಾಗಿ ಪಕ್ಷ ಕಟ್ಟೋದಕ್ಕೆ, ಸಂಘಟನೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಹಲಗೂರಿನ ಚೆನ್ನಪಟ್ಟಣ ರಸ್ತೆಯಲ್ಲಿರುವ ಜೆಜೆ ಪಬ್ಲಿಕ್ ಶಾಲೆಯಲ್ಲಿ ಹೈದರಾಬಾದ್ನಲ್ಲಿ ನಡೆದ ರಾಷ್ಟ್ರಮಟ್ಟದ ವೇದಗಣಿತ ಪತ್ರವಾಚಕ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಶರಣ್ಯರವರಿಗೆ ಶಾಲಾವರಣದಲ್ಲಿ ಸನ್ಮಾನಿಸಲಾಯಿತು. ಶಿಕ್ಷಣ ಸಂಯೋಜಕರಾದ ವಿಕಾಸ್ ಮಾತನಾಡುತ್ತಾ, ಅಂತರ್ಶಾಲೆಯ ಸ್ಪರ್ಧೆಗಳಲ್ಲಿ ನಮ್ಮ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿನಿ ಶರಣ್ಯ ವೇದಗಣಿತ ಪತ್ರವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ, ರಾಜ್ಯಮಟ್ಟದ ಸ್ಪರ್ಧೆ ಮೈಸೂರಿನಲ್ಲಿಯೂ ಪ್ರಥಮ ಸ್ಥಾನ, ರಾಷ್ಟ್ರಮಟ್ಟದಲ್ಲಿ ಹೈದರಾಬಾದ್ನಲ್ಲಿ ನಡೆದ ಝೋನಲ್ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದಿರುತ್ತಾರೆ. ಕರ್ನಾಟಕದಿಂದ ಪ್ರಥಮ ಬಾರಿಗೆ ಝೋನಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎರಡನೇ ಸ್ಥಾನ ಪಡೆದಿರುವುದು ನಮ್ಮ ಶಾಲೆಗೆ ಹೆಮ್ಮೆಯ ಸಂಗತಿ ಎಂದರು.
ಅಂತರ್ಶಾಲಾ ಸ್ಪರ್ಧೆಗಳಲ್ಲಿ ನಮ್ಮ ಶಾಲೆಯಿಂದ ಶರಣ್ಯ ಎಂ ಎಂಬ 8ನೇ ತರಗತಿ ವಿದ್ಯಾರ್ಥಿಯನ್ನು ವೇದಗಣಿತ ಪತ್ರವಾಚನ ಸ್ಪರ್ಧೆಗೆ ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ವಿ. ಈ ವಿದ್ಯಾರ್ಥಿನಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು, ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು, ರಾಷ್ಟ್ರಮಟ್ಟಕ್ಕೆ ನಡೆಯುವಂತಹ ಝೋನಲ್ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಿಂದ ಪ್ರಥಮ.